ಇವತ್ತು ನಾನು ಹುಡುಗರ ಟಿಫಿನ್ಗೆ ಈ ಥರ ರೈಸ್ ಬೊಗಣಿ ಒಳಗೆ ಮಾಡಿ ಈ ಥರ ಚಿತ್ರಾನ್ನ ಮಾಡಿದ್ದೀನಿ. ಬೆಳ್ಳುಳ್ಳಿ ನೀರಿನ ಬಾಟಲ್ ತುಂಬಿಟ್ಟಿದ್ದೀನಿ ಅವರಿಗೆ, ಡಬ್ಬಿಗೆ ಹಾಕ್ತೀನಿ. ಟೈಮ್ ಆತಮ್ಮು ಈಗ. ಉಪ್ಪಿನಕಾಯಿ ಹಾಕ್ಲೇನ?
ಹ್ಞೂ.
ಉಪ್ಪಿನಕಾಯಿ.
ಇನ್ನೊಂದು ಸ್ವಲ್ಪ ಹಾಕು ಅನ್ನ.
ಕಲಸ್ಲೆ? ಅಯ್ಯೋ, ಒಗ್ಗರಣೆ ಇಷ್ಟ ಮಾಡಿ ನಾವು ಇವತ್ತು. ಹ್ಞೂ.
ಸ್ಕೂಲಿಂದ ಬಂದಿನ ಮಾಡ್ತಿ.
ಬಂದಿಂದ ಮಾಡಿಕೊಡ್ತೇನೆ. ನಾ ಅವಸರ ಇವತ್ತು ಸ್ವಲ್ಪ ಲೇಟ್ ಆತಂತ ಬಾ ಜಾಸ್ತಿ ಒಗ್ಗರಣೆ ಮಾಡ್ಕೊಂಡು ಕುಂದಿರ್ಲಿಲ್ಲ, ನಿಮಗೆ ಲೇ ಟೈಮ್ ಹಿಡಿತೈತೆ ಅಂತೇಳಿ. ನೀರಿನ ಬಾಟ್ಲಿ ತುಂಬಿದ್ದು ತೊಗೊಂಡು ಬಾ ಇಲ್ಲ. ಇಬ್ಬರು ಸೇಮ್ ಡಬ್ಬಿ ತೊಗೋತೀರಿ, ಸೇಮ್ ನೀರಿನ ಬಾಟ್ಲಿ ತೊಗೋತೀರಿ, ಮತ್ತು ನಂದು ಅದಲ್ಲ ಇದಲ್ಲ ಅಂತೀರಿ. ಅದಕ್ಕೆ ಇಲ್ಲೇ ಇಡ್ತೀನಿ.